ಇನ್ನು ಎಕ್ಸಿಟ್ ಪೋಲ್ ಅನ್ನ ನೋಡಿದ ಮೇಲೆ bjp ಅವರಿಗೆ ಒಂದು ಹೊಸ ಉತ್ಸಾಹ ಬಂದಿದೆ. ಮತ್ತೆ narendra modi ಅವರನ್ನ ನಾವು ಪ್ರಧಾನಿ ಹುದ್ದೆಯಲ್ಲಿ ನೋಡಬಹುದು ಅಂತೇಳಿ ಹೀಗಾಗಿ ಝಗಮಗಿಸ್ತಾ ಇದೆ ಕರ್ನಾಟಕದ bjp ಕಚೇರಿ. ದೀಪಾಲಂಕಾರದಿಂದ ಕಮಲ ಕಚೇರಿ ಕಂಗೊಳಿಸ್ತಾ ಇದೆ. ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿ ರಾಜ್ಯ bjp ಯ ಕೇಂದ್ರ ಕಚೇರಿ ಇದೆ. ಫುಲ್ ಜಗಮಗಿಸ್ತಾ ಇದೆ. ಫಲಿತಾಂಶ ಪ್ರಕಟಕ್ಕೂ ಮುನ್ನ, ಅಂದ್ರೆ ಅಧಿಕೃತ ಫಲಿತಾಂಶ ಬರೋದಕ್ಕೂ ಮುಂಚಿತವಾಗಿನೇ bjp ಯಲ್ಲಿ ಸಂಭ್ರಮ ಮನೆ ಮಾಡಿದೆ.
bjp ರಾಜ್ಯ ಘಟಕದ ಕಚೇರಿಗೆ ದೀಪಾಲಂಕಾರವನ್ನು ಮಾಡಲಾಗಿರುವಂತದ್ದು. ಫಲಿತಾಂಶಕ್ಕೂ ಮೊದಲೇ ಗೆಲುವಿನ ಸಂಭ್ರಮದಲ್ಲಿ bjp ಇದೆ. ಕೇಂದ್ರದಲ್ಲಿ ಮತ್ತೊಮ್ಮೆ ಮೋದಿ ಪ್ರಧಾನಮಂತ್ರಿಗಳಾಗ್ತಾರೆ, bjp ಹೆಚ್ಚಿನ ಸೀಟ್ಗಳನ್ನ ಗೆಲ್ಲುತ್ತೆ ಅನ್ನುವಂಥ ಕಾನ್ಫಿಡೆನ್ಸ್. ಅದರ ಜೊತೆಗೆ ಎಕ್ಸಿಟ್ ಪೋಲ್ನಲ್ಲಿ ಇಪ್ಪತ್ತಕ್ಕೂ ಹೆಚ್ಚಿನ ಕ್ಷೇತ್ರಗಳನ್ನ ಎನ್ ಡಿ ಎ ಮೈತ್ರಿಕೂಟ ಗೆಲ್ಲುತ್ತೆ ಅನ್ನುವಂಥದ್ದನ್ನ ಭವಿಷ್ಯ ನುಡಿದಿರುವಂತ ಕಾರಣಕ್ಕೋಸ್ಕರ ಆ ಖುಷಿಯಲ್ಲೂ ಕೂಡ ರಾಜ್ಯ bjp ನಾಯಕರಿದ್ದಾರೆ. ಕಾದ್ ನೋಡ್ಬೇಕು ಈ ಒಂದು ಖುಷಿ ಕೇಂದ್ರ bjp ಗೆಲ್ಲುತ್ತೆ ಅನ್ನುವುದು ಒಂದ್ ಕಡೆ ಆದ್ರೆ, ಅಕಸ್ಮಾತ್ ಎಲ್ಲಾದ್ರೂ ಕರ್ನಾಟಕದಲ್ಲಿ ಉಲ್ಟಾ ಆಗ್ಬಿಟ್ರೆ ಅನ್ನುವಂತ ಭಯ ಕೂಡ ಕಾಂಗ್ bjp ಎಲ್ಲ ಒಂದ್ ಕಡೆ ಕಾಡ್ತಾ ಇದೆ.
ಇನ್ನು ಛತ್ತೀಸ್ಗಢದಲ್ಲೂ ಕೂಡ ರಾಯ್ಪುರದಲ್ಲಿ bjp ಕಾರ್ಯಕರ್ತರು ಈಗಲೇ ಲಡ್ಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಅಧಿಕೃತವಾಗಿ ಘೋಷಣೆ ಆದ್ಮೇಲೆ, ಫಲಿತಾಂಶ ಎಲ್ಲ ಬಂದ ಮೇಲೆ, ಗೆದ್ದ ಮೇಲೆ ಆ ಸಿಹಿಯನ್ನ ಹಂಚಿ ಸಂಭ್ರಮಿಸೋದಕ್ಕೆ ತಯಾರಿಗಳನ್ನ ಮಾಡ್ಕೊಂಡಿದ್ದಾರೆ.
ನಿಮಗೆ ತೋರಿಸ್ತಾ ಇದ್ವಿ ಯಾವ್ಯಾವ ಜಿಲ್ಲೆಯಲ್ಲಿ ಲೋಕಸಭಾ ಕ್ಷೇತ್ರಗಳಲ್ಲಿ ಯಾವ ರೀತಿಯಾಗಿ ಕಡೆ ಕ್ಷಣದಲ್ಲಿ ಸಿದ್ಧತೆಯನ್ನ ಮಾಡ್ಕೊಳ್ಳಾಗ್ತಾ ಇದೆ ಅನ್ನುವಂಥದ್ದನ್ನ. ಅದೇ ರೀತಿಯಾಗಿ ದಕ್ಷಿಣ ಕನ್ನಡದಲ್ಲಿ ಯಾವ ರೀತಿಯಾಗಿ ಕಡೆ ಕ್ಷಣದ ಸಿದ್ಧತೆ ಮತ್ತೆ ಅಲ್ಲಿ ಸಿಬ್ಬಂದಿಗೆ ರೆಡಿ ಆಗ್ತಾ ಇದ್ದಾರೆ, ಮತ್ತೆ ಬೆಳಗಾವಿಯಲ್ಲಿ ಯಾವ ರೀತಿಯಾಗಿ ಕಡೆ ಕ್ಷಣದಲ್ಲಿ ರೆಡಿ ಆಗ್ತಾ ಇದ್ದಾರೆ ಅಲ್ಲಿನ ಚುನಾವಣಾ ಆಯೋಗದವರು ಅನ್ನುವಂಥದ್ರ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ. ನಮ್ಮ ಪ್ರತಿನಿಧಿಗಳಿಬ್ಬರು ಕೂಡ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ದಕ್ಷಿಣ ಕನ್ನಡದಿಂದ ನಮ್ಮ ಪ್ರತಿನಿಧಿ ಕಿಶನ್ ಶೆಟ್ಟಿ ಹಾಗೆ ಬೆಳಗಾವಿಯಿಂದ ನಮ್ಮ ಪ್ರತಿನಿಧಿ ಚಂದ್ರಕಾಂತ್ ಸುಗಂಧಿ ನೇರ ಸಂಪರ್ಕದಲ್ಲಿದ್ದಾರೆ. ಮೊದಲು ಕರಾವಳಿ ಭಾಗಕ್ಕೆ ಹೋಗೋಣ. ಆ ಕಿಶನ್, ಕರಾವಳಿ ಭಾಗ ಈ ಬಾರಿ ದೊಡ್ಡ ಮಟ್ಟದಲ್ಲಿ ಪೈಪೋಟಿ ಕಾಣಿಸ್ತಾ ಇತ್ತು. Because ಈ ಬಾರಿ congress ಕೂಡ ಅಭ್ಯರ್ಥಿಯನ್ನ ಬದಲಾವಣೆ ಮಾಡಿದೆ, bjp ಕೂಡ ಅಭ್ಯರ್ಥಿಯನ್ನ ಬದಲಾವಣೆ ಮಾಡಿರುವಂತದ್ದು. ಎಲ್ಲೋ ಒಂದ್ ಕಡೆ congress ಅಭ್ಯರ್ಥಿ ಟಕ್ಕರ್ ಕೊಟ್ಟಿದ್ದಾರೆ bjp ಗೆ ಅಂತ ಹೇಳಲಾಗ್ತಾ ಇರುವಂತದ್ದು. ಗೆಲ್ತೀವೋ ಸೋಲ್ತೀವೋ, ಆದ್ರೆ bjp ಗಂತೂ ಒಂದು ದೊಡ್ಡ ಹೊಡೆತ ಬಿದ್ದಿರುವಂತ ಸಾಧ್ಯತೆ ಇದೆ ಅನ್ನುವಂಥದ್ದು congress ನ ಲೆಕ್ಕಾಚಾರ. ಈಗ ಕಡೆ ಕ್ಷಣದಲ್ಲಿ ಸ್ಟ್ರಾಂಗ್ ರೂಮ್ ಓಪನ್ ಮಾಡುವಂತ ನಿಟ್ಟಿನಲ್ಲಿ ಯಾವ ರೀತಿಯಾಗಿ ಸಿದ್ಧಗೊಂಡಿದೆ, ಚುನಾವಣಾ ಆಯೋಗದ ಸಿಬ್ಬಂದಿ ರೆಡಿಯಾಗಿದ್ದಾರೆ ಅಂತ?
ಆ ಪೃಥ್ವಿ, ಈಗಾಗಲೇ ಸ್ಟ್ರಾಂಗ್ ರೂಮ್ ಓಪನ್ ಆಗುವಂತಹ ಅಂತಿಮ ಹಂತದ ಪ್ರಕ್ರಿಯೆ ಕೂಡ ಆಗ್ತಾ ಇರುವಂತದ್ದು. ನಾವೀಗ ಮಂಗಳೂರಿನ ಸುರತ್ಕಲ್ನ ಎನ್ ಐ ಟಿ ಕೆ ಮತಕೇಂದ್ರದಲ್ಲಿದ್ದೇವೆ. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ಈಗಾಗಲೇ ರಾಜಕೀಯ ಪಕ್ಷಗಳ ಏಜೆಂಟರಾಗಿರ್ಬೋದು, ಸಿಬ್ಬಂದಿಗಳು ತಮ್ಮ ಕರ್ತವ್ಯ ಸ್ಥಾನಕ್ಕೆ ಹೋಗಿರುವಂಥದ್ದು. ಸ್ಟ್ರಾಂಗ್ ರೂಮ್ ಓಪನ್ ನಿಟ್ಟಿನಲ್ಲಿ ಎಲ್ಲ ರೀತಿಯ ಪ್ರಕ್ರಿಯೆಗಳು ಕೂಡ ಮುಗ್ದಿರುವಂಥದ್ದು. ಪೊಲೀಸ್ ಸಿಬ್ಬಂದಿ ಎಲ್ಲರನ್ನ ಚೆಕ್ ಮಾಡಿ ಈಗ ಒಳಗೆ ಬಿಡುವಂತ ಕೆಲಸಗಳು ಕೂಡ ಆಗ್ತಾ ಇರುವಂಥದ್ದು. ಪ್ರಮುಖವಾಗಿ ಈ ಬಾರಿ bjp ಯಿಂದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಮತ್ತು congress ಇಂದ ಪದ್ಮರಾಜ್ ಕುದ್ರೋಳಿ ಅವರು ಸ್ಪರ್ಧೆಯನ್ನ ಮಾಡಿದ್ರು. ಒಟ್ಟು ಹದಿನೆಂಟು ಲಕ್ಷ ಮತದಾರರ ಪೈಕಿ ಹದಿನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಆರುನೂರ ಐವತ್ತಾರು ಜನ ತಮ್ಮ ಮತವನ್ನ ಚಲಾಯಿಸಿದ್ರು. ಆ ಮತಗಳ ಎಣಿಕೆ ಇವತ್ತು ಆಗ್ಲಿಕ್ಕಿರುವಂಥದ್ದು. ಬೆಳಗ್ಗೆ ಆರು ಗಂಟೆಗೆ ಸ್ಟ್ರಾಂಗ್ ರೂಮ್ ಓಪನ್ ಆದ್ರೆ ಆನಂತರವಾಗಿ ಪ್ರಥಮ ಹಂತದಲ್ಲಿ ಅಂಚೆ ಮತದಾನ ಓಪನ್ ಆಗುತ್ತೆ. ಬಳಿಕ ಎಂಟು ಗಂಟೆಗೆ ಇ ವಿ ಎಂ ಓಪನ್ ಆಗುವಂತಹ ಪ್ರಕ್ರಿಯೆಗಳು ಕೂಡ ಹಂತ ಹಂತವಾಗಿ ಆಗುತ್ತೆ. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ರೆ ಸುಮಾರು ಐನೂರ ಐವತ್ನಾಲ್ಕು ಸಿಬ್ಬಂದಿಗಳು ಆ ಈ ಮತ ಎಣಿಕೆಯ ಕಾರ್ಯದಲ್ಲಿ ತೊಡಗಿರುವಂಥದ್ದು. ಹಾಗಾಗಿ ಎಲ್ಲೂ ಲೋಪದೋಷಗಳು ಕಂಡು ಬರದಂತೆ ಈಗಾಗಲೇ ಜಿಲ್ಲಾಧಿಕಾರಿಗಳು ಮತ್ತು ಎಲ್ಲ ಟೀಮ್ ಸರ್ವ ಸನ್ನದ್ಧಾಗಿ ಕೆಲಸವನ್ನು ಕೂಡ ಮಾಡ್ತಾ ಇರುವಂಥದ್ದು. ಒಟ್ಟು ಹದಿನೆಂಟು ಸುತ್ತು ಮತ ಎಣಿಕಾ ಕಾರ್ಯ ಆಗತ್ತೆ. ಎಂಟು ವಿಧಾನಸಭಾ ಕ್ಷೇತ್ರ ಕೂಡ ಇರುವಂಥದ್ದು. ಎಂಟು ಕೊಠಡಿಗಳಲ್ಲಿ ಈ ಮತ ಎಣಿಕೆಯ ಪ್ರಕ್ರಿಯೆಗಳು ಕೂಡ ಆಗತ್ತೆ. ಸುಮಾರು ಹನ್ನೆರಡು ಹನ್ನೆರಡು ಒಳಗೆ ಕ್ಲಿಯರ್ ಆಗಿ ಫಲಿತಾಂಶ ಗೊತ್ತಾಗುವಂತ ಸಾಧ್ಯತೆಗಳು ಕೂಡ ಇದೆ. ಹೀಗಾಗಿ ಆ ಮತ ಕೇಂದ್ರದ ಒಳಗೆ ಯಾವುದೇ ವ್ಯಕ್ತಿಗೆ ಆ ಮೊಬೈಲ್ ಅನ್ನ ಒಳಗೆ ಪ್ರವೇಶಕ್ಕೆ ಅವಕಾಶ ಇಲ್ಲ. ಹಾಗಾಗಿ ಮಾಧ್ಯಮದವರಾಗಿರ್ಬೋದು ಯಾರೂ ಕೂಡ ಮೊಬೈಲ್ ಅನ್ನ ಇಲ್ಲೇ ಕೊಟ್ಟು ಆನಂತರವಾಗಿ ಒಳಗೆ ಹೋಗ್ಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಆ ಪ್ರಕ್ರಿಯೆಗಳು ಕೂಡ ಸದ್ಯಕ್ಕೆ ಆ ಜಾರಿಯಲ್ಲಿರುವಂಥದ್ದು. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ಸುರತ್ಕಲ್ನ ಎನ್ ಐ ಟಿ ಕೆಯ ಮತಕೇಂದ್ರದ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಮತ ಎಣಿಕೆ ಪ್ರಕ್ರಿಯೆಗೆ ಕೆಲವೇ ಕೆಲವು ಕ್ಷಣಗಳು ಬಾಕಿ ಇರುವಂಥದ್ದು. ಹಾಗಾಗಿ ಒಂದೆಡೆ ರಾಜಕೀಯ ಪಕ್ಷಗಳ ಲೆಕ್ಕಾಚಾರ ಕೂಡ ಇರುವಂಥದ್ದು, ಮತ್ತೊಂದೆಡೆ ಅತ್ಯಂತ ತೀವ್ರವಾದ ಕದನ ಕುತೂಹಲವನ್ನ ಸೃಷ್ಟಿಸುವಂತ ಕ್ಷೇತ್ರ ಅದು ದಕ್ಷಿಣ ಕನ್ನಡ ಜಿಲ್ಲಾ ವಿಧ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ. ಈ ನಿಟ್ಟಿನಲ್ಲಿ ಇವತ್ತು ಜಿಲ್ಲೆಯ ಮತದಾರರ ನಿರೀಕ್ಷೆ ಕೂಡ ಬಹಳಷ್ಟು ಜಾಸ್ತಿ ಆಗಿರುವಂಥದ್ದು ಮತ್ತು ಈ ಎನ್ ಐ ಟಿ ಕೆಯ ಮತ ಎಣಿಕೆ ಕೇಂದ್ರ ಕುತೂಹಲವನ್ನ ಗರಿಗೆದರಿಸಿರುವಂಥದ್ದು. Prithviraj.
Fine, please be online Kishan. ಇನ್ನು ಬೆಳಗಾವಿ ಭಾಗದಲ್ಲಿ ಸಿದ್ಧತೆಗಳು ಹೇಗಿದೆ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಲೈವ್ ನಲ್ಲಿ ಕನೆಕ್ಟೆಡ್ ಇದ್ದಾರೆ ನಮ್ಮ ರಿಪೋರ್ಟರ್ ಚಂದ್ರಕಾಂತ್ ಸುಗಂಧಿ. ಚಂದ್ರಕಾಂತ್ ಸುಗಂಧಿ, ಬೆಳಗಾವಿ ಮತ್ತೆ ಚಿಕ್ಕೋಡಿ ಭಾಗದಲ್ಲಿ ಸಚಿವರುಗಳಿಗೆ ಎಸ್ಪೆಷಲಿ ಈ ಬಾರಿ ಟಾಸ್ಕ್ ಆಗಿತ್ತು. ಆ ಟಾಸ್ಕ್ ಅನ್ನ ಎಷ್ಟು ಫುಲ್ಫಿಲ್ ಮಾಡಿದ್ದಾರೆ ಅನ್ನೋದು ಮತದಾರರ ತೀರ್ಪಿನಿಂದ ಗೊತ್ತಾಗುತ್ತೆ. ಅದಕ್ಕೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ಸೊ ಕಡೆ ಕ್ಷಣದಲ್ಲಿ ಸಿದ್ಧತೆಗಳು ಯಾವ ತರ ನಡೆದಿದೆ, ಭದ್ರತೆ ಎಲ್ಲ ಯಾವ ತರ ಒದಗಿಸಿದ್ದಾರೆ ಅಲ್ಲಿ?
ಯಾರಾದರೂ ಪಾಸ್ ಮಿಸ್ ಮಾಡಿಕೊಂಡಿದ್ರೆ ಅಥವಾ ಪಾಸ್ ಲಭ್ಯವಾಗಿಲ್ಲದೆ ಇದ್ರೆ ಎಂಟ್ರೆನ್ಸ್ ಗೇಟ್ ಬಳಿ ತಮಗೆ ಪಾಸ್ಗಳನ್ನ ನೀಡಲಾಗ್ತಾ ಇದ್ದು, ಪಾಸ್ಗಳನ್ನ ಪಡೆದುಕೊಂಡು ಬರಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಶರ್ಮಿತಾ ಶೆಟ್ಟಿ, ಬೆಳಗಾವಿ ಲೋಕಸಭಾ ಕ್ಷೇತ್ರದ ಫಲಿತಾಂಶಕ್ಕೆ ಕೆಲವೇ ಕ್ಷಣಗಳ ಬಾಕಿ ಉಳಿದಿದ್ದು, ಇದಕ್ಕಾಗಿ ಜಿಲ್ಲಾಡಳಿತ ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿದ್ದೆ. ಪ್ರಮುಖವಾಗಿ ನಾನೀಗ ಬೆಳಗಾವಿಯ ಆರ್ ಪಿ ಡಿ ಕಾಲೇಜಿನಲ್ಲಿದ್ದೇನೆ. ಈ ಒಂದು ಕಾಲೇಜಿನಲ್ಲಿ ದೃಶ್ಯಗಳನ್ನು ನೋಡಬಹುದು. ಈಗಾಗಲೇ ಮತಗಟ್ಟೆ ಸಿಬ್ಬಂದಿ ಸಾಕಷ್ಟು ಸಂಖ್ಯೆಯಲ್ಲಿ ಒಂದು ಕೇಂದ್ರಕ್ಕೆ ಆಗಮಿಸ್ತಾ ಇದ್ದಾರೆ. ಏನು ಆರ್ ಪಿ ಡಿ ಕಾಲೇಜಿನ ಎರಡು ಬಿಲ್ಡಿಂಗ್ಗಳಲ್ಲಿ ಒಂದು ಬಿಲ್ಡಿಂಗ್ ನಲ್ಲಿ ಐದು ವಿಧಾನಸಭಾ ಕ್ಷೇತ್ರ, ಮತ್ತೊಂದು ಬಿಲ್ಡಿಂಗ್ ನಲ್ಲಿ ಮೂರು ವಿಧಾನಸಭಾ ಕ್ಷೇತ್ರಗಳ ಮತ ಎಣಿಕೆಗೆ ಸಿದ್ಧತೆಯನ್ನು ಮಾಡಿಕೊಂಡಿರ್ತಕ್ಕಂಥದ್ದು. ಈಗಾಗಲೇ ಮತ ಎಣಿಕೆ ಸಿಬ್ಬಂದಿ ಏನು ಕೇಂದ್ರಗಳತ್ತ ಆಗಮಿಸಿದರೆ ಇನ್ನು ಕೆಲವೇ ಹೊತ್ತಿನಲ್ಲಿ ಮತ ಎಣಿಕೆ ಆರಂಭವಾಗಲಿದ್ದು, ಈಗಾಗಲೇ ಜಿಲ್ಲಾಧಿಕಾರಿಗಳು ಮತ್ತು ಪ್ರಮುಖ ಪಕ್ಷಗಳ ಏಜೆಂಟ್ನ ಸಮ್ಮುಖದಲ್ಲಿ ಸ್ಟ್ರಾಂಗ್ ರೂಮ್ ನ ಓಪನ್ ಮಾಡಲಾಗಿದೆ. ಈ ಬಾರಿ ಬೆಳಗಾವಿ ಲೋಕಸಭಾ ಕ್ಷೇತ್ರ ಅತ್ಯಂತ ಪ್ರತಿಷ್ಠಿತ ಕಣವಾಗಿ ಮಾರ್ಪಟ್ಟಿರ್ತಕ್ಕಂಥದ್ದು. ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್, ಮತ್ತೊಂದು ಕಡೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಭವಿಷ್ಯ ಇಂದು ನಿರ್ಧಾರವಾಗಲಿದೆ. ಸುಮಾರು ಹನ್ನೆರಡು ಕೊಟೆಗಳಲ್ಲಿ ಕೊಠಡಿಗಳಲ್ಲಿ ಈ ಒಂದು ಮತ ಎಣಿಕೆ ಕಾರ್ಯ ನಡೆಯಲಿದೆ. ಪೋಸ್ಟಲ್ ಬ್ಯಾಲೆಟ್ ಮತ ಎಣಿಕೆ ಕೂಡ ಪ್ರತ್ಯೇಕ ಕೊಠಡಿಯನ್ನ ಹಾಕಿರ್ತಕ್ಕಂಥದ್ದು. ಇನ್ನು ಹನ್ನೊಂದು ಸಾವಿರಕ್ಕೂ ಹೆಚ್ಚು ಜನ ಏನು ಪೋಸ್ಟಲ್ ಅಂದ್ರೆ ಪೋಸ್ಟಲ್ ಮತದಾರರು ಕೂಡ ಈ ಒಂದು ಕ್ಷೇತ್ರದಲ್ಲಿದ್ದಾರೆ. ಒಟ್ಟು ಹದಿಮೂರು ಲಕ್ಷ ಜನ ಮತದಾರರು ಈ ಬಾರಿ ತಮ್ಮ ಹಕ್ಕನ್ನ ಚಲಾವಣೆ ಮಾಡಿಕೊಂಡಿದ್ದು, ಮಧ್ಯಾಹ್ನದವರೆಗೆ ಸ್ಪಷ್ಟವಾದ ಫಲಿತಾಂಶ ಸಿಗುವಂತ ಸಾಧ್ಯತೆ ಇದೆ. ಇದಕ್ಕಾಗಿ ಜಿಲ್ಲಾ ರೀತಿ ಜಿಲ್ಲಾಡಳಿತ ಎಲ್ಲ ರೀತಿಯ ಸಿದ್ಧತೆಯನ್ನ ಮಾಡಿಕೊಂಡಿರ್ತಕ್ಕಂಥದ್ದು. ಎಲ್ಲ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಒಂದೊಂದು ಕೊಠಡಿಗಳನ್ನ, ಎರಡೆರಡು ಕೊಠಡಿಗಳನ್ನ ಈಗ ಏನು ನಿಯೋಜನೆ ಮಾಡಲಾಗಿದೆ. ಜೊತೆಗೆ ಐದ್ನೂರಕ್ಕೂ ಐವತ್ತು ಸಿಬ್ಬಂದಿ ಇವತ್ತು ಮತ ಎಣಿಕೆ ಕಾರ್ಯದಲ್ಲಿ ಇರಲಿದ್ದಾರೆ. ಏನು ಪ್ರಮುಖವಾಗಿ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಹಲವು ಕುತೂಹಲಕ್ಕೆ ಕಾರಣವಾಗಲಿರ್ತಕ್ಕಂಥದ್ದು. ಇವತ್ತು ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್, ಮತ್ತೊಂದು ಕಡೆ ಏನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಭವಿಷ್ಯ ನಿರ್ಧಾರವಾಗಲಿದೆ. ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರಗಳ ಮತ ಎಣಿಕೆ ಪ್ರತ್ಯೇಕವಾಗಿ ನಡೆಯಲಿದ್ದು, ಕ್ರೋಢೀಕರಿಸಿ ಬಳಿಕ ಫಲಿತಾಂಶವನ್ನು ಪ್ರಕಟ ಮಾಡಕ್ಕೆ ಆಯೋಗ ಸಿದ್ಧತೆಗೊಂಡಿದೆ. ಮತ್ತು ಇವಿಎಂಗಳಲ್ಲಿ ತಾಂತ್ರಿಕ ದೋಷ ಕಂಡು ಬಂದಲ್ಲಿ ಅದನ್ನ ಬಗೆಹರಿಸೋಕ್ಕೂ ಕೂಡ ಐದ್ ಎಂಟಕ್ಕೂ ಹೆಚ್ಚು ಇಂಜಿನಿಯರ್ಗಳನ್ನ ಕೂಡ ನೇಮಕ ಮಾಡಲಾಗಿರ್ತಕ್ಕಂಥದ್ದು. ಮತ ಎಣಿಕೆ ಕೇಂದ್ರದ ಸುತ್ತಮುತ್ತ ಏನು ಬೆಳಗಾವಿ ನಗರ ಪೊಲೀಸ್ ಆಯುಕ್ತ ಎಡಾ ಮಾರ್ಟಿನ್ ನೇತೃತ್ವದಲ್ಲಿ ಭದ್ರತೆಯನ್ನು ಒದಗಿಸಲಾಗಿದೆ. ಐದುನೂರ ಐವತ್ತು ಜನ ಸಿಬ್ಬಂದಿಗಳು ಕಾರ್ಯನಿರ್ವಹಣೆ ಮಾಡಲಿದ್ದಾರೆ. ಮತ್ತೊಂದು ಕಡೆ ಏನು ಮುನ್ನೂರ ಐವತ್ತಕ್ಕೂ ಹೆಚ್ಚು ಸಿಸಿಟಿವಿಗಳನ್ನ ಮತ ಎಣಿಕೆ ಕೇಂದ್ರ ಮತ್ತು ನಗರದ ಸೂಕ್ಷ್ಮ ಪ್ರದೇಶಗಳಲ್ಲಿ ಅಳವಡಿಸಲಾಗಿದೆ. ಮತ ಎಣಿಕೆ ಕೇಂದ್ರದ ಒಳಗಡೆ ಪ್ರತಿ ಟೇಬಲ್ಗೂ ಕೂಡ ಈ ಬಾರಿ ಸಿಸಿಟಿವಿ ಹಾಕಿರ್ತಕ್ಕಂಥದ್ದು. ಯಾವುದೇ ರೀತಿ ಗೊಂದಲಕ್ಕೆ ಅವಕಾಶ ಕೊಡಬಾರದು ಅಂತೇಳಿ ಚುನಾವಣಾ ಆಯೋಗ ಮುನ್ನೆಚ್ಚರಿಕೆಯನ್ನ ವಹಿಸಿದೆ. ಇನ್ನು ಮಧ್ಯಾಹ್ನದ ಒಳಗೆ ಸ್ಪಷ್ಟ ಚಿತ್ರಣ ಸಿಗುವ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಏಜೆಂಟ್ಗಳ ಸಮ್ಮುಖದಲ್ಲಿ ಸ್ಟ್ರಾಂಗ್ ರೂಮ್ ಅನ್ನು ಕೂಡ ಬೆಳಗಾವಿಯಲ್ಲಿ ಓಪನ್ ಮಾಡಲಾಗಿದೆ. ಶರ್ಮಿತಾ ಶೆಟ್ಟಿ.
ಫೈನ್.
ಓಕೆ, ಬೆಳಗಾವಿ ಮತ್ತೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಏನಾಗ್ತಾ ಇದೆ ಅನ್ನುವಂಥದ್ದು ನೋಡ್ತಾ ಇದ್ವಿ. ಒಂದ್ ಕಡೆ ಕಿತ್ತೂರು ಕರ್ನಾಟಕ ಮತ್ತು ಒಂದ್ ಕಡೆ ಕರಾವಳಿ ಕರ್ನಾಟಕದಲ್ಲಿ ಈಗ ಆಲ್ರೆಡಿ ಸಿದ್ಧತೆ ಆಗ್ತಾ ಇರುವ.